ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಸುಮಾರು ಎರಡು ವರ್ಷಗಳಿಂದ ನಡೀತಾ ಇರೋ ಇಸ್ರೇಲ್ ಮತ್ತು ಗಾಜಾ ಯುದ್ಧ ಇದೀಗ ಒಂದು ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ಒಂದ್ ಕಡೆ ಯುದ್ಧ ನಿಲ್ಲುತ್ತೆ ಅನ್ನೋ ಆಶಾವಾದ, ಇನ್ನೊಂದ್ ಕಡೆ ಇದೇನಾದ್ರೂ ವಿಫಲವಾದ್ರೆ ಹಿಂದೆಂದೂ ನೋಡಿರದಂತಹ ಭೀಕರ ಅನಾಹುತ ನಡೆಯುತ್ತೆ ಅನ್ನೋ ಆತಂಕ. ಹೌದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಸೇರಿ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಗಾಜಾದ ಉಗ್ರ ಸಂಘಟನೆ ಹಮಾಸ್ಗೆ ಒಂದು ಕೊನೆಯ ಫೈನಲ್ ಆಫರ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಒಪ್ಕೊಳ್ಳಿ, ಇಲ್ಲವಾದ್ರೆ ಮುಂದೆ ಆಗುವ ಅನಾಹುತಕ್ಕೆ ನೀವೇ ಹೊಣೆಗಾರರು, ಆಮೇಲೆ ವಿಷಾದ ಪಡಬೇಡಿ ಅಂತ ನೇರವಾಗಿಯೇ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಏನಿದು ಇಪ್ಪತ್ತು ಅಂಶಗಳ ಶಾಂತಿ ಯೋಜನೆ? ಇದರಲ್ಲಿ ಹಮಾಸ್ನ ಬುಡವನ್ನೇ ಅಲ್ಲಾಡಿಸುವಂತಹ ಯಾವ ಕಂಡೀಷನ್ಗಳಿವೆ? ಒಂದು ವೇಳೆ ಹಮಾಸ್ ಒಪ್ಪಿದ್ರೆ ಮುಂದಿನ ಎಪ್ಪತ್ತೆರಡು ಗಂಟೆಗಳಲ್ಲಿ ಗಾಜಾದ ಗತಿ ಏನಾಗಬಹುದು? ಬನ್ನಿ, ಈ ರೋಚಕ ಬೆಳವಣಿಗೆಯನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ಯುದ್ಧದ ಸುದ್ದಿಯಲ್ಲ, ಇದು ಜಾಗತಿಕ ರಾಜಕೀಯದ ದಿಕ್ಕನ್ನೇ ಬದಲಿಸಬಹುದಾದ ಒಂದು ದೊಡ್ಡ ಆಟ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಮೊನ್ನೆ ಏನಾಯ್ತು ಅಂತ ನೋಡೋಣ. ಡೊನಾಲ್ಡ್ ಟ್ರಂಪ್ ಮತ್ತು ಬೆಂಜಮಿನ್ ನೇತನ್ಯಾಹು ಭೇಟಿಯಾಗಿದ್ರು. ಈ ಭೇಟಿ ಸಾಮಾನ್ಯವಾದದ್ದಲ್ಲ, ಯಾಕಂದ್ರೆ ಈ ಭೇಟಿಯಲ್ಲೇ ಗಾಜಾದ ಭವಿಷ್ಯವನ್ನ ನಿರ್ಧರಿಸುವ ಗಾಜಾ ಪ್ಲಾನ್ಗೆ ಅಂತಿಮ ರೂಪ ಸಿಕ್ಕಿದೆ. ಟ್ರಂಪ್ ಅವರು ಇಪ್ಪತ್ತು ಅಂಶಗಳ ಒಂದು ಶಾಂತಿ ಪ್ರಸ್ತಾಪವನ್ನ ನೇತನ್ಯಾಹು ಮುಂದಿಟ್ಟಿದ್ರು. ಎಲ್ಲರೂ ಅಂದ್ಕೊಂಡಿದ್ರು ನೇತನ್ಯಾಹು ಇದಕ್ಕೆ ಒಪ್ತಾರೋ ಇಲ್ವೋ ಅಂತ, ಯಾಕಂದ್ರೆ ನೇತನ್ಯಾಹು ತುಂಬಾ ಕಠಿಣ ನಿಲುವುಗಳಿಗೆ ಹೆಸರುವಾಸಿ. ಆದ್ರೆ ಎಲ್ಲರ ನಿರೀಕ್ಷೆಗಳನ್ನು ಮೀರಿ ನೇತನ್ಯಾಹು ಈ ಯೋಜನೆಗೆ ಸಾರ್ವಜನಿಕವಾಗಿಯೇ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಹೌದು, ನಾನು ಟ್ರಂಪ್ ಅವರ ಯೋಜನೆಯನ್ನ ಒಪ್ಪಿಕೊಳ್ಳಲು ಸಿದ್ಧ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಯಾಕೆ? ಯಾಕಂದ್ರೆ ಈ ಪ್ಲಾನ್ನಲ್ಲಿ ಇಸ್ರೇಲ್ನ ಮೂಲ ಉದ್ದೇಶಗಳೆಲ್ಲವೂ ಈಡೇರ್ತವೆ. ಹಮಾಸ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡೋದು, ಒತ್ತೆಯಾಳುಗಳನ್ನ ವಾಪಸ್ ಕರೆತರೋದು ಮತ್ತು ಭವಿಷ್ಯದಲ್ಲಿ ಇಸ್ರೇಲ್ಗೆ ಗಾಜಾದಿಂದ ಯಾವುದೇ ರೀತಿಯ ಆಪತ್ತು ಬರದಂತೆ ನೋಡ್ಕೊಳ್ಳೋದು, ಈ ಎಲ್ಲ ಅಂಶಗಳು ಈ ಪ್ಲಾನ್ನಲ್ಲಿವೆ ಅಂತ ನೇತನ್ಯಾಹು ಹೇಳಿದ್ದಾರೆ. ಇದೇ ಸಮಯದಲ್ಲಿ ಟ್ರಂಪ್ ಒಂದು ಮಾತನ್ನ ಹೇಳ್ತಾರೆ, ನಾವು ಇಸ್ರೇಲ್ ಜೊತೆ ಗಟ್ಟಿಯಾಗಿ ನಿಂತಿದ್ದೇವೆ, ಇದು ಹಮಾಸ್ಗೆ ನಾವು ಕೊಡ್ತಾ ಇರುವ ಕೊನೆಯ ಅವಕಾಶ. ಈ ಫೈನಲ್ ವಾರ್ನಿಂಗ್ ಅನ್ನ ಅವರು ಒಪ್ಕೊಂಡ್ಲೇಬೇಕು, ಇಲ್ಲವಾದ್ರೆ ಮುಂದೆ ಇಸ್ರೇಲ್ ತೆಗೆದುಕೊಳ್ಳುವ ಯಾವುದೇ ಕ್ರಮಕ್ಕೆ ಅಮೆರಿಕದ ಸಂಪೂರ್ಣ ಬೆಂಬಲವಿರುತ್ತೆ. ಈ ಒಂದು ಭರವಸೆ ಮೇಲೆನೆ ನೇತನ್ಯಾಹು ಈ ಡೀಲ್ಗೆ ಒಪ್ಕೊಂಡಿದ್ದಾರೆ. ಹಮಾಸ್ಗೆ ಕೇವಲ ಎಪ್ಪತ್ತೆರಡು ಗಂಟೆಗಳ ಸಮಯವನ್ನ ಕೊಡಲಾಗಿದೆ. ಈ ಸಮಯದೊಳಗೆ ಒಪ್ಪದಿದ್ರೆ ಇಸ್ರೇಲ್ ಗಾಜಾವನ್ನ ಅಕ್ಷರಶಃ ಮುಗಿಸಿಬಿಡುತ್ತೇನೋ ಅನ್ನೋ ರೇಂಜ್ನಲ್ಲಿ ಎಚ್ಚರಿಕೆ ರವಾನೆಯಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಗೆ ಕಾರಣವಾಗಿರೋ ಆ ಇಪ್ಪತ್ತು ಅಂಶಗಳ ಯೋಜನೆಯಲ್ಲಿ ಮುಖ್ಯವಾದವುಗಳು ಯಾವುವು? ನಾವು ನಿಮಗಾಗಿ ಇದನ್ನ ಹತ್ತು ಪ್ರಮುಖ ಪಾಯಿಂಟ್ಗಳಾಗಿ ವಿಂಗಡಿಸಿದ್ದೇವೆ. ಬನ್ನಿ ಅದನ್ನೆಲ್ಲ ನೋಡ್ತಾ ಹೋಗೋಣ. ಮೊದಲನೇದು ಇಮಿಡಿಯೇಟ್ ಸೀಸ್ ಫೈರ್ ಅಥವಾ ತಕ್ಷಣದ ಕದನ ವಿರಾಮ.
ಮೊದಲನೇ ಕಂಡೀಷನ್, ಯುದ್ಧ ತಕ್ಷಣನೇ ನಿಲ್ಬೇಕು. ಇಸ್ರೇಲ್ ಗಾಜಾ ಮೇಲೆ ಮಾಡ್ತಾ ಇರುವ ಬಾಂಬ್ ದಾಳಿಯನ್ನ ನಿಲ್ಲಿಸುತ್ತೆ. ಆದ್ರೆ ಇದು ಸುಮ್ಮನೆ ನಿಲ್ಲೋದಿಲ್ಲ, ಇದಕ್ಕೆ ಕೆಲವು ಷರತ್ತುಗಳಿವೆ. ಎರಡನೇದು ಕೈದಿಗಳ ವಿನಿಮಯ ಅಥವಾ ಪ್ರಿಸನರ್ ಸ್ವಾಪ್ ಅಂತ ಕರಿತೀವಿ. ಇದು ಅತ್ಯಂತ ಪ್ರಮುಖವಾದದ್ದು. ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ದಾಳಿಯ ನಂತರ ಹಮಾಸ್ ಬಳಿ ಇನ್ನು ಸುಮಾರು ನಲವತ್ಮೂರು ಇಸ್ರೇಲಿ ಒತ್ತೆಯಾಳುಗಳು ಜೀವಂತವಾಗಿದ್ದಾರೆ ಅಂತ ಹೇಳಲಾಗ್ತಾಗಿದೆ. ಈ ಪ್ಲಾನ್ ಪ್ರಕಾರ ಮುಂದಿನ ಎಪ್ಪತ್ತೆರಡು ಗಂಟೆಗಳಲ್ಲಿ ಹಮಾಸ್ ತನ್ನಲ್ಲಿರುವ ಎಲ್ಲಾ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಬೇಕು. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ತನ್ನ ಜೈಲುಗಳಲ್ಲಿರುವ ಸುಮಾರು ಎರಡು ಸಾವಿರ ಪ್ಯಾಲೆಸ್ತೀನಿ ಕೈದಿಗಳನ್ನ ಬಿಡುಗಡೆ ಮಾಡುತ್ತೆ. ಇನ್ನು ಹಮಾಸ್ನ ಸಂಪೂರ್ಣ ನಿಶ್ಶಸ್ತ್ರೀಕರಣ ಅಥವಾ ಡಿಸಾರ್ಮಮೆಂಟ್ ಆಫ್ ಹಮಾಸ್, ಇದು ಹಮಾಸ್ನ ಅಸ್ತಿತ್ವಕ್ಕೆ ಸವಾಲು ಹಾಕುವಂತಹ ಕಂಡೀಷನ್. ಇನ್ಮುಂದೆ ಹಮಾಸ್ ಬಳಿ ಯಾವುದೇ ರೀತಿಯ ಶಸ್ತ್ರಾಸ್ತ್ರಗಳು ಇರಬಾರದು. ಗಾಜಾದಲ್ಲಿ ಅವರು ನಿರ್ಮಿಸುವ ಸುರಂಗ ಜಾಲ, ಮಿಲಿಟರಿ ಮೂಲಸೌಕರ್ಯ ಎಲ್ಲವನ್ನು ಸಹ ಸಂಪೂರ್ಣವಾಗಿ ನಾಶಪಡಿಸಲಾಗುತ್ತೆ. ಅಂದ್ರೆ ಗಾಜಾದಲ್ಲಿ ಹಮಾಸ್ನ ಆಡಳಿತ ಮತ್ತು ಸೇನಾ ಶಕ್ತಿ ಸಂಪೂರ್ಣವಾಗಿ ಶೂನ್ಯವಾಗಬೇಕು. ಇನ್ನು ನಾಲ್ಕನೇದು ಅಂತಾರಾಷ್ಟ್ರೀಯ ಮಧ್ಯಂತರ ಪ್ರಾಧಿಕಾರ, ಅಂದ್ರೆ ಇಂಟರ್ನ್ಯಾಷನಲ್ ಟ್ರಾನ್ಸಿಷನಲ್ ಅಥಾರಿಟಿ. ಹಮಾಸ್ ಇಲ್ಲವಾದ್ರೆ ಗಾಜಾದ ಆಡಳಿತ ಯಾರು ನೋಡ್ಕೊಳ್ತಾರೆ? ಇದಕ್ಕಾಗಿಯೇ ಬೋರ್ಡ್ ಆಫ್ ಪೀಸ್ ಎಂಬ ಒಂದು ಹೊಸ ಸಮಿತಿಯನ್ನ ರಚಿಸಲಾಗೋದು. ಇದರಲ್ಲಿ ಮಧ್ಯಪ್ರಾಚ್ಯದ ಕೆಲವು ನಾಯಕರು ಮತ್ತು ಇತರ ವಿದೇಶಿ ನಾಯಕರುಗಳು ಇರ್ತಾರೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಇವರು ಗಾಜಾದ ಆಡಳಿತವನ್ನ ನೋಡ್ಕೊಳ್ತಿರ್ತಾರೆ, ಜನರಿಗೆ ಸೇವೆಗಳನ್ನ ಒದಗಿಸ್ತಾರೆ ಮತ್ತು ಪುನರ್ನಿರ್ಮಾಣ ಕಾರ್ಯಗಳನ್ನು ಸಹ ನೋಡ್ಕೊಳ್ತಾರೆ. ಇನ್ನು ಐದನೇದು ಇಸ್ರೇಲಿ ವಿತ್ಡ್ರಾವಲ್ ಅಥವಾ ಇಸ್ರೇಲಿ ಸೇನೆಯ ಹಿಂತೆಗೆತ. ಒಪ್ಪಂದದ ಪ್ರಕಾರ ಇಸ್ರೇಲ್ ತನ್ನ ಸೈನಿಕರನ್ನ ಗಾಜಾದಿಂದ ಹಂತ ಹಂತವಾಗಿ ವಾಪಸ್ ಕರೆಸಿಕೊಳ್ಳುತ್ತೆ. ಹಮಾಸ್ ಷರತ್ತುಗಳನ್ನ ಪಾಲಿಸದಂತೆ ಇಸ್ರೇಲಿ ಸೇನೆ ನಿಧಾನವಾಗಿ ಗಾಜಾವನ್ನ ಖಾಲಿ ಮಾಡುತ್ತೆ. ಇನ್ನು ಆರನೇದು ಬೃಹತ್ ಪುನರ್ನಿರ್ಮಾಣ ಪ್ಯಾಕೇಜ್. ಇದನ್ನ ರೀಕನ್ಸ್ಟ್ರಕ್ಷನ್ ಪ್ಯಾಕೇಜ್ ಅಂತ ಕರೀತಾರೆ. ಯುದ್ಧದಿಂದ ಗಾಜಾ ಸಂಪೂರ್ಣವಾಗಿ ನಾಶವಾಗಿದೆ. ಜನರಿಗೆ ಮನೆಗಳಿಲ್ಲ, ಕಟ್ಟಡಗಳಿಲ್ಲ, ಏನೂ ಕೂಡ ಉಳಿದಿಲ್ಲ. ಹೀಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣವನ್ನ ಸಂಗ್ರಹಿಸಿ ಗಾಜಾವನ್ನ ಪುನರ್ ನಿರ್ಮಾಣ ಮಾಡಲು ಒಂದು ಬೃಹತ್ ಪ್ಯಾಕೇಜ್ ಅನ್ನ ನೀಡಲಾಗುತ್ತೆ. ಆದ್ರೆ ಈ ಹಣ ಉಗ್ರರ ಕೈಗೆ ಸೇರದಂತೆ ಕಠಿಣವಾದ ಮೇಲ್ವಿಚಾರಣೆ ಇರುತ್ತೆ. ಇನ್ನು ಏಳನೇದು ಸೆಕ್ಯೂರಿಟಿ ಅಂಡ್ ಬಾರ್ಡರ್ ಕಂಟ್ರೋಲ್ಸ್, ಭದ್ರತೆ ಮತ್ತು ಗಡಿ ನಿಯಂತ್ರಣ. ಭವಿಷ್ಯದಲ್ಲಿ ಹಮಾಸ್ ಅಥವಾ ಬೇರೆ ಯಾವುದೇ ಉಗ್ರ ಸಂಘಟನೆ ಮತ್ತೆ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸದಂತೆ ನೋಡಿಕೊಳ್ಳಲು ಒಂದು ಕಠಿಣವಾದ ಭದ್ರತಾ ವ್ಯವಸ್ಥೆಯನ್ನ ಜಾರಿಗೆ ತರಲಾಗುತ್ತೆ. ಇನ್ನು ಎಂಟನೇದು ಆಮ್ನೆಸ್ಟಿ ಅಂಡ್ ಸಿವಿಲ್ ಗವರ್ನೆನ್ಸ್, ಅಂದ್ರೆ ಕ್ಷಮಾದಾನ ಮತ್ತು ನಾಗರಿಕ ಆಡಳಿತ. ಗಾಜಾದಲ್ಲಿ ಹಿಂಸಾಚಾರದಲ್ಲಿ ಭಾಗಿಯಾಗದ ಸಾಮಾನ್ಯ ನಾಗರಿಕ ಸೇವಕರು ತಮ್ಮ ಕೆಲಸವನ್ನ ಮುಂದುವರಿಸಲು ಅನುಮತಿಯನ್ನ ನೀಡಲಾಗುವುದು. ಸ್ಥಳೀಯ ಆಡಳಿತವು ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಅವಕಾಶವನ್ನ ನೀಡುತ್ತೆ. ಇನ್ನು ಮಾನವೀಯ ನೆರವಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸಲಾಗುತ್ತೆ, ಅಂದ್ರೆ ಹ್ಯುಮ್ಯಾನಿಟೇರಿಯನ್ ಆಕ್ಸೆಸ್ ಸಿಗುತ್ತೆ.
ಗಾಜಾದೊಳಗೆ ಆಹಾರ, ಔಷಧಿ ಮತ್ತು ಇತರ ಅಗತ್ಯ ವಸ್ತುಗಳನ್ನು ತಲುಪಿಸಲು ಇರುವ ಎಲ್ಲ ಅಡೆತಡೆಗಳನ್ನ ತೆಗೆದುಹಾಕಲಾಗುವುದು. ಇನ್ನು ಹತ್ತನೇದು ಅಂತಾರಾಷ್ಟ್ರೀಯ ಮೇಲ್ವಿಚಾರಣೆ ಅಥವಾ ಇಂಟರ್ನ್ಯಾಷನಲ್ ಮಾನಿಟರಿಂಗ್. ಈ ಇಡೀ ಪ್ರಕ್ರಿಯೆ ಸರಿಯಾಗಿ ನಡೀತಾ ಇದೆಯಾ? ಒತ್ತೆಯಾಳುಗಳ ಬಿಡುಗಡೆಯಿಂದ ಹಿಡಿದು ಕೈದಿಗಳ ಬಿಡುಗಡೆ, ಸೇನೆಯ ಹಿಂತೆಗೆತ ಎಲ್ಲವನ್ನೂ ಒಂದು ಅಂತಾರಾಷ್ಟ್ರೀಯ ಸಮಿತಿ ಪರಿಶೀಲನೆಯನ್ನ ನಡೆಸುತ್ತೆ. ಸ್ನೇಹಿತರೆ, ಈ ಪ್ಲಾನ್ ಕೇಳೋಕೇನೋ ಚೆನ್ನಾಗಿದೆ, ಆದ್ರೆ ಅಸಲಿ ಸವಾಲು ಇರೋದೇ ಇಲ್ಲಿ. ಹಮಾಸ್ ಇದಕ್ಕೆ ಒಪ್ಪುತ್ತಾ? ನಾನು ಈ ವಿಡಿಯೋ ರೆಕಾರ್ಡ್ ಮಾಡುವ ಸಮಯಕ್ಕೆ ಹಮಾಸ್ನಿಂದ ಯಾವುದೇ ಅಧಿಕೃತ ಉತ್ತರ ಬಂದಿಲ್ಲ. ಆದರೆ ಕೆಲವು ಮೂಲಗಳ ಪ್ರಕಾರ ಹಮಾಸ್ಗೆ ಈ ಪ್ರಸ್ತಾಪವನ್ನ ಒಪ್ಪಿಕೊಳ್ಳೋದು ಅಂದ್ರೆ ನೇರವಾಗಿ ಶರಣಾಗತಿಗೆ ಸಹಿ ಹಾಕಿದಂತೆ. ಯಾಕಂದ್ರೆ ಈ ಒಪ್ಪಂದ ಹಮಾಸ್ನಿಂದ ಎಲ್ಲವನ್ನೂ ಕಸಿದುಕೊಳ್ಳುತ್ತೆ. ಅವರ ರಾಜಕೀಯ ಅಧಿಕಾರ, ಸೇನಾ ಶಕ್ತಿ ಮತ್ತು ಗಾಜಾದ ಮೇಲಿನ ನಿಯಂತ್ರಣ. ಇದಕ್ಕೆ ಅವರು ಸಿದ್ಧರಾಗಿದ್ದಾರಾ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಪ್ಯಾಲೆಸ್ತೇನ್ನ ಇಸ್ಲಾಮಿಕ್ ಜಿಹಾದ್ನಂತಹ ಇತರ ಉಗ್ರ ಸಂಘಟನೆಗಳು ಈಗಾಗಲೇ ಇದೊಂದು ಶರಣಾಗತಿಯ ಯೋಜನೆ ಅಂತ ಕರೆದಿವೆ. ಆದರೆ ವೆಸ್ಟ್ ಬ್ಯಾಂಕ್ನಲ್ಲಿರುವ ಪ್ಯಾಲೆಸ್ಟೀನಿಯನ್ ಅಥಾರಿಟಿ ಸ್ವಲ್ಪ ಮಟ್ಟಿಗೆ ಸ್ವಾಗತವನ್ನ ಕೋರಿದೆ. ಕೊನೆಗೂ ಯುದ್ಧ ನಿಲ್ಲುತ್ತಲ್ಲ ಅನ್ನೋ ಸಮಾಧಾನ ಅವರದ್ದು. ಈ ಮಧ್ಯೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಈ ಶಾಂತಿ ಯೋಜನೆಯನ್ನ ಸ್ವಾಗತಿಸಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಇದು ಜಾಗತಿಕವಾಗಿ ಈ ಯೋಜನೆಗೆ ಸಿಗ್ತಾಗಿರುವ ಬೆಂಬಲವನ್ನ ತೋರಿಸ್ತಾಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಮಾತುಕತೆಯಲ್ಲಿ ಕತಾರ್ ಪ್ರಮುಖ ಮಧ್ಯವರ್ತಿಯ ಪಾತ್ರವನ್ನ ವಹಿಸ್ತಾಗಿದೆ. ನಿಮಗೆ ನೆನಪಿರಬಹುದು, ಇಸ್ರೇಲ್ ಈ ಹಿಂದೆ ಕತಾರ್ನಲ್ಲೇ ಹಮಾಸ್ ನಾಯಕರ ಮೇಲೆ ದಾಳಿಯನ್ನ ಮಾಡಿತ್ತು. ಆದ್ರೆ ಈಗ ಟ್ರಂಪ್ ಅವರ ಒತ್ತಾಯದ ಮೇರೆಗೆ ನೇತನ್ಯಾಹು ಕತಾರ್ ನಾಯಕರಿಗೆ ಫೋನನ್ನ ಮಾಡಿ ಕ್ಷಮೆಯನ್ನು ಕೇಳಿದ್ದಾರೆ ಅಂತ ಹೇಳಲಾಗ್ತಾಗಿದೆ. ರಾಜಕೀಯದಲ್ಲಿ ಎಲ್ಲವೂ ಸಾಧ್ಯ. ಈಗ ಎಲ್ಲರ ಮನಸ್ಸಿನಲ್ಲಿರುವ ಪ್ರಶ್ನೆ ಅಂದ್ರೆ what next ಅಂತ. ಮುಂದೆ ಏನಾಗಬಹುದು? ಇಲ್ಲಿ ಮೂರು ಸಾಧ್ಯತೆಗಳು ಕಾಣಿಸ್ತಾಗಿವೆ. ಮೊದಲನೇದು ಆಶಾದಾಯಕ ಅಥವಾ ಆಪ್ಟಿಮಿಸ್ಟಿಕ್ ಸಿನಾರಿಯೋ. ಹಮಾಸ್ ಎಲ್ಲಾ ಷರತ್ತುಗಳನ್ನ ಒಪ್ಕೊಂಡು ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡುತ್ತೆ. ಇಸ್ರೇಲ್ ತನ್ನ ಸೇನೆಯನ್ನ ಹಿಂಪಡೆಯುತ್ತೆ ಮತ್ತು ಗಾಜಾದಲ್ಲಿ ಅಂತಾರಾಷ್ಟ್ರೀಯ ಸಹಕಾರದೊಂದಿಗೆ ಪುನರ್ನಿರ್ಮಾಣ ಆರಂಭವಾಗುತ್ತೆ. ಯುದ್ಧ ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಇದರ ಸಾಧ್ಯತೆ ತುಂಬಾನೇ ಕಡಿಮೆ. ಇನ್ನು ಎರಡನೇದು ಮಧ್ಯಮ ಅಥವಾ ಮಾಡ್ರೇಟ್ ಸಿನಾರಿಯೋ ಬಗ್ಗೆ ನೋಡೋದಾದ್ರೆ, ಹಮಾಸ್ ಕೆಲವು ಷರತ್ತುಗಳನ್ನ ಒಪ್ಪಿ ಭಾಗಶಃ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಬಹುದು. ಆದರೆ ನಿಶಸ್ತ್ರೀಕರಣದಂತಹ ವಿಷಯಗಳಲ್ಲಿ ಖ್ಯಾತೆಯನ್ನ ತೆಗಿಬಹುದು. ಇದರಿಂದ ಯುದ್ಧದ ತೀವ್ರತೆ ಕಡಿಮೆಯಾಗಬಹುದು. ಆದರೆ ಸಣ್ಣ ಪುಟ್ಟ ಸಂಘರ್ಷಗಳು ಮುಂದುವರಿತವೆ. ಇದು ಒಂದು ರೀತಿಯ ಗೊಂದಲದ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡುತ್ತೆ. ಇನ್ನು ಮೂರನೇದಿದೆಯಲ್ಲ, ಇದು ತುಂಬಾನೇ ಕಷ್ಟ. ಯಾಕಂದ್ರೆ ಇದು ಎಲ್ಲರಿಗೂ ಇರುವ ದೊಡ್ಡ ಭಯ. ಹಮಾಸ್ ಈ ಪ್ರಸ್ತಾಪವನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ರೆ ಏನಾಗುತ್ತೆ? ಆಗ ನೇತನ್ಯಾಹು ಮತ್ತು ಟ್ರಂಪ್ ಹೇಳಿದಂತೆ ಇಸ್ರೇಲ್ ಅಮೆರಿಕದ ಸಂಪೂರ್ಣ ಬೆಂಬಲದೊಂದಿಗೆ ಗಾಜಾದ ಮೇಲೆ ಹಿಂದೆಂದೂ ಕಂಡಿರದಂತಹ ಭೀಕರ ದಾಳಿಯನ್ನ ನಡೆಸಬಹುದು.
ಇದು ಗಾಜಾವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಬಹುದು. ಇದರ ಪರಿಣಾಮ ಊಹಿಸಲು ಅಸಾಧ್ಯವಾಗಿರುತ್ತೆ. ಸ್ನೇಹಿತರೆ, ಈ ಗಾಜಾ ಪ್ಲಾನ್ ಒಂದು ರೀತಿಯಲ್ಲಿ ಎರಡು ಅಲಗಿನ ಕತ್ತಿ ಇದ್ದ ಹಾಗೆ. ಒಂದು ಕಡೆ ಶಾಂತಿ, ಕದನ ವಿರಾಮ ಮತ್ತು ಒತ್ತೆಯಾಳುಗಳ ಬಿಡುಗಡೆ ಹಾಗೂ ಪುನರ್ನಿರ್ಮಾಣದ ಭರವಸೆಗಿದೆ. ಇನ್ನೊಂದು ಕಡೆ ಹಮಾಸ್ನ ಸಂಪೂರ್ಣ ಶರಣಾಗತಿ ಮತ್ತು ವಿದೇಶಿ ಆಡಳಿತದ ಪ್ರಸ್ತಾಪವಿದೆ. ಹಮಾಸ್ ಇದೀಗ ಒಂದು ನಿರ್ಣಾಯಕ ಘಟ್ಟದಲ್ಲಿದೆ. ಈ ಯೋಜನೆಯನ್ನ ಒಪ್ಕೊಂಡ್ರೆ ಅವರ ಅಸ್ತಿತ್ವವೇ ಇಲ್ಲವಾಗುತ್ತೆ. ತಿರಸ್ಕರಿಸಿದ್ರೆ ಗಾಜಾದ ಜನರ ಭವಿಷ್ಯವೇ ಕತ್ತಲಾಗುತ್ತೆ. ಮುಂದಿನ ಎಪ್ಪತ್ತೆರಡು ಗಂಟೆಗಳು ಗಾಜಾದ ಪಾಲಿಗೆ ಮತ್ತು ಇಡೀ ಮಧ್ಯಪ್ರಾಚ್ಯದ ಪಾಲಿಗೆ ಅತ್ಯಂತ ನಿರ್ಣಾಯಕ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಮಾಸ್ ಈ ಒಪ್ಪಂದವನ್ನ ಸ್ವೀಕರಿಸುತ್ತಾ ಅಥವಾ ತಿರಸ್ಕರಿಸಿ ದೊಡ್ಡ ಅಪಾಯವನ್ನ ಮೈಮೇಲೆ ಎಳೆದುಕೊಳ್ಳುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.